ನಮಸ್ಕಾರ ವೀಕ್ಷಕರೇ, ನಾವೀಗ ಗೌರಿಬಿದನೂರು ಕುರಿ ಸಂತೆಗೆ ಬಂದಿದ್ವಿ. ಇಲ್ಲಿ ನೋಡಿ, ಎಲ್ಲಾ ತರದ ಮರಿಗಳು ಬರುತ್ತೆ ಇಲ್ಲಿ. ಇಲ್ಲಿ ಸಾಕುವ ಮರಿಗಳೇ ಜಾಸ್ತಿ ಬರುತ್ತೆ. ಇಲ್ಲಿ ಭಾನುವಾರ ಸೇರುತ್ತೆ ಸಂತೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ, ನಮ್ಮ ಹೆಸರು ಅರುಣ್ ಕುಮಾರ್ ಅಂತ.
ಯಾವ ಊರು ನಿಮ್ಮದು?
ನಮ್ದಿಲ್ಲ ಗೌರಿಬಿದನೂರು ಪಕ್ಕ ಕೆಂಕ್ರೆ,
ಗೌರಿಬಿದನೂರು ಪಕ್ಕ.
ಗೌರಿಬಿದನೂರು ಪಕ್ಕ ಕೆಂಕ್ರೆ ಅಂತ.
ಹ್ಮ್ ಯಾವ ಸಂತೆ ಸರ್ ಇದು?
ಇದು ಬಂದು ಗೌರಿಬಿದನೂರು ಸರ್ ಸಂತೆ,
ಹಾಂ, ಯಾವಾಗ ಯಾವಾಗ ನಡೀತಾ ಇದೆ ಸಂತೆ?
ಭಾನುವಾರ ಮಾತ್ರ ಅಷ್ಟೇ ಸರ್.
ಭಾನುವಾರ ಮಾತ್ರ. ಟೈಮಿಂಗ್ಸು?
ಟೈಮಿಂಗ್ಸ್ ಏನಿಲ್ಲ ಸರ್, ಹನ್ನೆರಡು ಗಂಟೆವರೆಗೂ ಇರುತ್ತೆ.
ಹಾಂ, ಮಾರ್ನಿಂಗ್?
ಮಾರ್ನಿಂಗ್ ಎಲ್ಲ ಹನ್ನೆರಡು ಎರಡು ಗಂಟೆ, ರಾತ್ರಿ ಎರಡು ಗಂಟೆ, ಒಂದು ಗಂಟೆ, ಐದು ಗಂಟೆ ಬರ್ತಾನೆ ಇರ್ತಾರೆ ಸರ್.
ಹಾಂ, ಹ್ಞೂ ಇಲ್ಲ ಸುಂಕ ಇದೆಯಾ ಮರಿಗಳಿಗೆ?
ಹೌದು ಸರ್, ಇದೆ ಒಂದು ಮರಿಗೆ ಐದು ರೂಪಾಯಿ.
ಐದು ರೂಪಾಯಿ ಸುಂಕ ಕೊಡಬೇಕು ಮರಿಗೆ.
ಹೌದು ಸರ್.
ಹ್ಞೂ ಏನು ರೇಟ್ ಇದೆ ಇಲ್ಲೆಲ್ಲ?
ಸರ್ ಮಾಮೂಲಿ ಐದು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರದವರೆಗೂ ಸಿಗುತ್ತೆ ಮರಿ.
ಒಂದು ಮರಿ
ಮಾಮೂಲಿ ಕೆಂಕುರಿ ಚೆನ್ನಾಗಿ ಸೇಲ್ ಆಗುತ್ತೆ ಸರ್ ಇಲ್ಲಿ.
ಕೆಂಗೂರಿ.
ಹಾಂ
ಹಾಂ, ಎಷ್ಟು ಮರಿ ತಂದಿದ್ದೀರಾ ಇವಾಗ?
ಸರ್, ನೂರು ಮರಿ
ನೂರು ಮರಿ ಹಾಕೊಂಬಂದಿದ್ದೀರಾ? ಹಾಂ, ಎಷ್ಟು ಸೇಲ್ ಆಗಿದೆ ಇವಾಗ?
ಸರ್. ಮನೆ ಹತ್ರ ನಲ್ವತ್ತು ಕೊಟ್ಟಿದ್ದೀನಿ, ಇವಾಗ ಅರವತ್ತು ಹಾಕೋ ಒಂದು ಶೆಡ್ ಸಂತೆಗೆ.
ಹಾಂ, ಇಲ್ಲೇ ಅರವತ್ತು ಹಾಕೊಂಬಂದಿದ್ದೀರಾ. ಹ್ಞೂ ಸಾಕೋದ್ರಲ್ಲ ಹೆಂಗೆ ಸರ್ ನೀವು?
ನಾವಿಲ್ಲ ಸರ್, ನಾವು ವ್ಯಾಪಾರಸ್ಥರು ಅಷ್ಟೇ ಸರ್,
ವ್ಯಾಪಾರಸ್ಥರು, ತಗೊಬಂದು ಮಾರೋದು.
ಮಾರೋದಷ್ಟೇ ಸರ್.
ಹ್ಞೂ ಹೆಂಗ್ ಬರುತ್ತೆ ಸರ್ ಅಲ್ಲಿ ನಿಮಗೆ ರೇಟು?
ನಮಗೆ ಅಲ್ಲಿ ನಮ್ಮ ನಮ್ಮ ಕೂಲಿ ಇಟ್ಕೊಂಡು ಮಾರಾಕ್ತೀವಿ ಸರ್ ಮನೆ ಹತ್ರ ಬಂದು.
ಹಾಂ, ಕೂಲಿ ಇಟ್ಕೊಂಡು ಮಾರ್ಬಿಡ್ತೀರಾ? ಹಾಂ, ಜಾಸ್ತಿ ಲಾಭ ಇಟ್ಕೊಳ್ಳಲ್ಲ.
ಇಲ್ಲ ಸರ್, ನಮ್ದೇ ಏನು ವೆಹಿಕಲ್ ಇದೆ, ಬಾಡಿಗೆಯನ್ನು ಕೂಲಿ ಇಟ್ಕೊಂಡು ಮಾರಾಕ್ತೀವಿ ಸರ್.
ಹಾಂ, ಹ್ಞೂ ಟೆಂಪೋ ಇದೆ ನಿಮ್ಮದು?
ಎಸ್ ಸರ್, ತಂಪ ಇದೆ ಸ್ವಂತ ಸರ್.
ಹಾಂ, ಎಲ್ಲೆಲ್ಲಿ ತರ್ತೀರಾ ನೀವು?
ನಾವು ಶಾಪುರ ಬಿಟ್ಟರೆ ನಿಲ್ಲುತ್ತಾರೆ ಸರ್ ಮರಿ.
ಶಾಪೂರು,
ಅದು ಮಿಸ್ ಆಗಿ ಇದು ಹಾವೇರಿಯಲ್ಲಿ ತತ್ತೀವಿ ಸರ್ ಅಷ್ಟೇ.
ಹಾವೇರಿ. ಹ್ಞೂ
ಶಾಪುರ ಹಾವೇರಿ ಬಿಟ್ಟರೆ ನಿಲ್ಲುತ್ತಾರಲ್ಲ ಸರ್ ಮರಿ ನಾವು
ಮರಿಗಳು ಅಲ್ಲಿ ಹೆಂಗೆ ಸರ್ ಶಾಪೂರ್ ಹಾವೇರಿ?
ಸರ್. ಎರಡು ಸೇಮ್ ರೇಟ್, ಒಟ್ಟಿನಾಗ ಮರಿ ಕಲ್ಲರ್ ಮರಿ ಒಳ್ಳೆ ಮರಿ ಬರುತ್ತೆ, ಒಳ್ಳೆ ಜಾತಿ ಇರುತ್ತೆ, ಅದಕ್ಕೆ ಅಲ್ಲಿ ಅವೆರಡಕ್ಕೆ ಸರ್ ಹೋಗೋದು
ಹಾಂ, ಅಲ್ಲಿ ತಗೊಬರ್ತೀರಾ ನೀವು? ದೊಡ್ಡ ದೊಡ್ಡ ಮರಿಗಳು ತರ್ತೀರಾ, ಚಿಕ್ಕ ಚಿಕ್ಕ ತರ್ತೀರಾ ಮಾರಕ್ಕೆ?
ಸರ್. ಏನಿಲ್ಲ, ಏಳುವರೆಯಿಂದ ಎಂಟು ಸಾವಿರ, ಎಂಟೂವರೆ ಮರಿ ಇರ್ತೀವಿ ಸರ್.
ಅಲ್ಲ, ಎಷ್ಟು ಕೆ ಜಿ ಬರುವಂತ ಮರಿ ತಗೊಬರ್ತೀರಾ ಸಾಕು ಅಂತ?
ಸರ್ ಇವಾಗ ಇವು ಮೂರು ತಿಂಗಳು ಬಂದ್ಬಿಟ್ಟು ಮರಿ, ಇವು ಬಂದ್ಬಿಟ್ಟು ಒಂದು ಹನ್ನೆರಡು ಹದಿಮೂರು ಕೆ ಜಿ ಬರ್ತವೆ ಸರ್, ಬರ್ತವೆ.
ಯಾವಿವು? ಹಾಂ, ಹನ್ನೆರಡು ಹದಿಮೂರು ಕೆ ಜಿ ಬರುತ್ತೆ. ಹ್ಞೂ
ಇವು ಅಷ್ಟೇ ಸೇಮ್, ಇವೆಲ್ಲ ನಮ್ಮೇ ಸರ್ ಮರಿ.
ಹ್ಞೂ ಎಲ್ಲ ನಿಮ್ಮನ್ನ?
ಹೌದು ಸರ್.
ಹಾಂ, ಇವಾಗ ಏನು ರೇಟ್ ಹೇಳ್ತಿದ್ದಾರೆ ಇವೆಲ್ಲ?
ಸರ್ ಇವಾಗ ಎಂಟು ಎಂಟುನೂರು ಹೇಳ್ತಾ ಇದ್ದೀನಿ, ಎಂಟು ಮುಂದೆ ಎಂಟು ನಾನ್ನೂರು ಬಂದರೆ ಬಿಟ್ಬಿಡ್ತೀನಿ.
ಹಾಂ, ಎಂಟು ನಾನ್ನೂರು ಬಂದರೆ ಕೊಟ್ಬಿಡ್ತೀರಾ? ಹಾಂ, ಜಾಸ್ತಿ ಲಾಭ ಇಟ್ಕೊಳ್ಳಲ್ಲ.
ಜಾಸ್ತಿ ಲಾಭ ಇಲ್ಲ ಸರ್, ಮರಿಗೆ ನೂರು ರೂಪಾಯಿ ಇಲ್ಲ ಅಂದ್ರೆ ಐವತ್ತು ರೂಪಾಯಿ ಅಷ್ಟೇ ಬಾಡಿಗೆ ಸರ್.
ಹಾಂ, ಬಾಡಿಗೆ ಸೇರಿ. ಹಾಂ, ಇವಾಗ ಮರಿಗಳು ಯಾವ ತರ ಚೂಸ್ ಮಾಡ್ಕೋಬೇಕು ಇವಾಗ ಸಾಕ್ಬೇಕು ಅಂದ್ರೆ?
ಸರ್ ಇವಾಗ ಕಲರ್ ಇರ್ಬೇಕು, ಮರಿ ಜಂಪ್ ಇರ್ಬೇಕು, ಜಾತಿ ನೋಡ್ಬೇಕು.
ಹಾ ಹಾ
ಇವಾಗ ಅದು ಸ್ವಲ್ಪ ಕುಂಗ್ರಿದೆ, ಅದು ಬೇಗ ಮರಿ ಬರಲ್ಲ, ಡೆವಲಪ್ಮೆಂಟ್ ಆಗಲ್ಲ ಆಗಲ್ಲ.
ಹ್ಮ್ ಡೆವಲಪ್ ಆಗಲ್ಲ. ಹಾ,
ಮರಿ ನೈಸ್ ಇರ್ಬೇಕು, ಕಲರ್ ಇರ್ಬೇಕು, ಜಾತಿ ಇರ್ಬೇಕು ಸ್ವಲ್ಪ.
ಜಾತಿ ಇರಬೇಕು. ಅಲ್ಲ, ಜಾತಿ ಇದೆ ಅಂತ ಯಾವ ತರ ಫೈಂಡ್ ಔಟ್ ಮಾಡ್ಬೇಕು ಹೇಳಿ?
ಸರ್ ನೋಡಿ ಇಲ್ಲಿ ಕಲರ್ ಇದೆಯಲ್ಲ, ನೈಸ್ ಇದೆ, ನೈಸು ಕಲರ್ ಮೇಲೆ ಜಾತಿ ಹೋಗುತ್ತೆ ಸರ್.
ಹ್ಮ್ ಹಾ
ಅದು ಉದ್ದ ಇರುತ್ತೆ ಮರಿ, ಹೈಟು.
ಹಾ ಆಯ್ತು.
ಹಾ ಆ ಥರ ಮಾಡ್ಬೋದು ಅಷ್ಟೇ ಸರ್, ಚೂಸ್ ಮಾಡ್ಬೋದು.
ಹಾ, ಆ ತರ ಚೂಸ್ ಮಾಡ್ಕೋಬೋದು. ಇವಾಗ ಹೊಸದಾಗಿ ಕುರಿ ಸಾಕ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವರು ಮರಿ ಸಾಕ್ಬೇಕು ಅಂತ ಬರ್ತಾರೆ, ಅವ್ರು ಯಾವ ತರ ಚೂಸ್ ಮಾಡ್ಬೇಕು ಮರಿಗಳನ್ನ?
ಹೌದು ಸರ್. ಹ್ಞೂ ಇವಾಗ ಫಸ್ಟ್ ಸಲ ಮಾಡ್ತಾರಲ್ಲ, ಇವಾಗ ವ್ಯಾಪಾರಸ್ಥರು ಇರ್ತಾರಲ್ಲ ಸರ್ ಅವರು, ಇವಾಗ ಕಲರ್ ಒಳ್ಳೆ ಮರಿ ಇರ್ತವೆ, ನೈಸ್ ಮರಿ ಇಲ್ಲಿ.
ಹ್ಮ್ ಹ್ಮ್
ಇವಾಗ ನಮ್ಮ ನಮ್ಮ ಹತ್ರ ಬಂದೆಲ್ಲ ಶಾಪುರ್ ಮರಿ.
ಹ್ಮ್
ಇವಾಗ ಮರಿ ಅವ್ರು ಹಾಕೋರು ಏನಿಲ್ಲ ನೂರು ಮರಿ ಹಾಕ್ತಾರೆ ಅನ್ಕೋ, ಮಿನಿಮಮ್ ಐವತ್ತು ಮರಿ ಹಾಕ್ತಾರೆ ಅನ್ಕೊಳ್ರಿ.
ಹಾ,
ಎರಡು ತಿಂಗಳು ಮೇಯ್ಸಿ ಒಂದ್ ಲಕ್ಷಕ್ಕೆ ಏನೋ ಮೋಸ ಇಲ್ಲ ಸರ್, ಲಾಭನೇ ಒಂದ್ ಲಕ್ಷ ಇರುತ್ತೆ.
ಲಾಭ. ಯಾಕೆಂದ್ರೆ ತುಂಬಾ ಜನ ನಾವು ಕುರಿ ಸಾಕಿ ಲಾಸ್ ಆದ್ವಿ ಅಂತಾರಲ್ವಾ?
ನಾವು ಇವಾಗ ಯಾರು ಲಾಸ್ ಆಗೋ ಪ್ರಶ್ನೆ ಇಲ್ಲ ಸರ್ ಕುರಿನಲ್ಲಿ.
ಹಾ ಹ್ಮ್
ನಾವು ಇನ್ಸ್ಟಾದಲ್ಲಿ, ನಮಗೂ ಇನ್ಸ್ಟಾದಲ್ಲಿ ಲೈಕ್ಸ್ ಬಂದಿದ್ದಾವೆ, ಅದ್ರಲ್ಲಿ ನೋಡ್ಕೊಂಡೆಲ್ಲ ಮೆಸೇಜ್ ಫೋನ್ ಮಾಡ್ತಾನೆ ಇರ್ತಾರೆ.
ಓಕೆ. ಹಾ,
ಇನ್ಸ್ಟಾದಲ್ಲೇನೆ ಅದು ಇದು ಮಾಡಿ ಒಂದು ಒಂದು ಎರಡ್ ಸಾವಿರ ಮರಿ ಮಾರಿದ್ದೀನಿ ಸರ್ ನಾನು.
ಎರಡ್ ಸಾವಿರ ಮರಿ.
ಹಾ ಫುಲ್ ಆರ್ಡ್ರ್ ಕೊಡ್ತಾರೆ, ಆರ್ಡ್ರ್ ಕೊಟ್ಟು ಮರಿ ಮನೆ ಹತ್ರ ಬಂದು ಹಾಕೊಂಡು ಹೋಗ್ತಾರೆ.
ಹಾ ಹಾ, ಇವಾಗ ಮೀಡಿಯಾದಿಂದ ಅನುಕೂಲ ಇದೆ ಕುರಿ ಸಾಕಾಣಿಕೆ ಮಾಡೋರ್ಗೆ.
ಹಾ ಇದೆ ಸರ್, ಇದೆ ಇದೆ, ತಿಳ್ಕೊಂತಾರೆ.
ಹಾ, ತಿಳ್ಕೊಂತಾರೆ ವಿಷಯ. ಹಾ, ಇವಾಗ ಈ ಗೌರಿಬಿದನೂರು ಸಂತೆಗೆ ಎಷ್ಟು ಸಾವಿರ ಮರಿ ಬರ್ಬೋದು ಒಂದ್ ದಿನಕ್ಕೆ?
ಹಾ ಸರ್ ಬರುತ್ತೆ ಸರ್, ಒಂದು ಹತ್ತು ಸಾವಿರ ಮರಿ ಇರುತ್ತೆ.
ಹತ್ತು ಸಾವಿರ ಮರಿ ಬರುತ್ತೆ.
ಇನ್ನೂ ಚೆನ್ನಾನೇ ಇರುತ್ತೆ ಸರ್ ಒಂದು ವಾರ.
ಹಾ, ಹತ್ತು ಸಾವಿರಕ್ಕೆ.
ಈ ವಾರ ಕಮ್ಮಿ ಇದೆ ಮರಿ, ಒಂದು ವಾರ ಬೇಜಾನ್ ಮರಿ ಬರುತ್ತೆ ಸರ್.
ಹಾ, ಒಂದೊಂದು ವಾರ ಜಾಸ್ತಿ ಬರುತ್ತೆ.
ಹೌದು ಸರ್, ಅದು ಹೇಳಕ್ ಬರಲ್ಲ ಇಷ್ಟೇ ಬರುತ್ತೆ ಅಂತ, ಒಂದೊಂದ್ ದಿನ ಒಂದೊಂದ್ ಥರ ಬರುತ್ತೆ.
ಹಾ ಹಾ, ಒಂದೊಂದ್ ದಿನ ಒಂದೊಂದ್ ಥರ.
ಈ ವಾರ ಕಮ್ಮಿ, ಹಿಂದಿನ ವಾರ ಚೆನ್ನಾ
ಅವರೇಜ್ ಇವಾಗ ಆವರೇಜ್ ರೇಟು ಎಷ್ಟು ಮಾರ್ಬೋದು ಹೇಳಿ ಒಂದೊಂದು ಮರಿ?
ಸರ್. ಅದೇ ಐದೂವರೆಯಿಂದ ಐದು ಸಾವಿರ ಆರು ಸಾವಿರ ಮರಿ ಇರುತ್ತೆ ಸರ್. ಅದು ಮರಿ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಹ್ಮ್
ನಾವು ಇಷ್ಟೇ ಮರಿ ಬೇಕಂತೇನಿಲ್ಲ, ನಮ್ಗೆ ಯಾರು ರೇಟ್ ಮರಿ ಬೇಕಂತ ಫಿಕ್ಸೆಡ್ ಆಗಿ ಬರ್ಬೇಕು.
ಹಾ, ಓಕೆ, ತಗೊಳ್ಳೋರು.
ನಮ್ಗೆ ಯಾರು ರೇಟ್ ಮರಿ ಬೇಕಾದ್ರೂ ಸಿಗುತ್ತೆ. ಹಾ ಇಂಥ ಇಷ್ಟೇ ಯಾವ ರೇಟ್ ಮರಿ ಅಂತ ಹೇಳಕ್ ಬರಲ್ಲ ಸರ್ ನಮ್ಗೆ.
ಹ್ಮ್
ಇವಾಗ ನೋಡಿ ನಮ್ಮ ಹತ್ರ ಎಂಟೂವರೆ ಒಂಬತ್ತು ಸಾವಿರ ಮರಿ ಇದಾವೆ, ಬೇರೆ ಹತ್ರ ಐದು ಸಾವಿರ ಐದೂವರೆ ಆರು ಸಾವಿರ ಮರಿ ಇರುತ್ತೆ.
ಹಾ, ಚಿಕ್ಕ ಚಿಕ್ಕ ಮರಿಗಳು.
ಹಾ ಇನ್ನೊಬ್ಬರ ಹತ್ರ ಬಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಮರಿ ಇದಾವೆ.
ಹಾ,
ನಾವ್ ಹೇಳಕ್ ಬರಲ್ಲ, ನಮ್ಗೆ ಯಾವ ರೇಟ್ ನಾವು ಮರಿ ಬೇಕಂದ್ರೆ ಆ ರೇಟ್ ನಾವು ಬರ್ಬೇಕು, ಸಿಗುತ್ತೆ,
ಆ ರೇಟ್ನವು ಸಿಗ್ತವೆ. ಹಾ, ಎಲ್ಲ ಥರದ್ದು ಸಿಗುತ್ತೆ.
ಎಲ್ಲ ಥರದ್ದು ಸಿಗುತ್ತೆ.
ಇಲ್ಲೆಲ್ಲ ಕೆಂಗೂರಿ ಜಾಸ್ತಿ ಅಲ್ವಾ?
ಹೌದು ಸರ್, ಕೆಂಗೂರಿ ಶಾನ
ಹ್ಮ್ ಕೆಂಗೂರಿ ಬಿಟ್ರೆ ಇನ್ನು ಯಾವ್ದು ಬರುತ್ತೆ?
ಸರ್. ವೈಟ್ ಮರಿ ಬರುತ್ತೆ, ಹಾ ಕೋಳಿ ಬರುತ್ತೆ ಮೇಜಾನು, ಮೇಕೆ ಹೊತ್ತಿಗೆ ಮೇಕೆ ಬರುತ್ತೆ.
ವೈಟ್. ಹಾ, ಓಕೆ. ಹ್ಮ್
ಆಗ ಅಲ್ಲಿ ಸ್ವಲ್ಪ ನಾಟಿ ಕುರಿ ಬರುತ್ತೆ.
ಇವಾಗ ನಿಮ್ಮ ಸಜೆಷನ್ ಪ್ರಕಾರ ಯಾವ ಕುರಿ ಸಾಕಿದ್ರೆ ಒಳ್ಳೆ ಆದಾಯ ಇರುತ್ತೆ?
ಹಾ ಸರ್ ವೈಟ್ ಮರಿ ಸಾಕೋರು ಇದೆ, ಕೆಂಗುರಿ ಮರಿ ಸಾಕೋರು ಇದೆ ಸರ್.
ಕೆಂಗೂರಿ ಮತ್ತೆ ವೈಟು. ಮತ್ತೆ ಹಬ್ಬಗಳಿಗೆ ಯಾವ ತರ ಮರಿ ಹೋಗುತ್ತೆ?
ಸರ್ ಕೆಂಗುರಿ ಚೆನ್ನಾಗಿ ಹೋಗುತ್ತೆ ಸರ್.
ಕೆಂಗೂರಿ. ಹ್ಮ್ ಇವು ತೂಕ ಹೆಂಗೆ ಸಾಕುವಾಗ?
ಸರ್ ನೆಟ್ ವೇಟ್ ಇರ್ತಾರೆ ಸರ್, ಅವು ಒಂದು ನಲ್ವತ್ತು ಕೆಜಿ ಬಂದ್ರೆ ನೆಟ್ ವೇಟ್ ಕೆಜಿ ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಥರ ಹಾಕೊಂಡು ಹೋಗ್ತಾರೆ.
ಹ್ಮ್ Net weight.
ಹಾ ಈ ಸಾಕೋ ಮರಿಗೆ ಯಾರು ನೆಟ್ ವೇಟ್ ಕೊಡಲ್ಲ ಸರ್,
ಓಕೆ, ಆ ಪೀಸ್ ಲೆಕ್ಕ.
ಪೀಸ್ ಲೆಕ್ಕ ಅಷ್ಟೇ,
ಹಾ, ಇದನ್ನೆಲ್ಲ ತೂಕದ ಲೆಕ್ಕ ತಗೊಳಕ್ಕಾಗಲ್ಲ.
ತಗೊಳಕ್ಕಾಗಲ್ಲ ಸರ್,
ಹಾ, ಬರೀ ಕುಯ್ಯೋ ಮಾತ್ರ ತೂಕದ ಲೆಕ್ಕ ತಗೋಬೋದು.
ತೂಕದ ಲೆಕ್ಕ ತಗೊಂತಾರೆ.
ಹ್ಮ್ ಇವಾಗ ಸಾಕ್ಬೇಕು ಅಂದ್ರೆ ಈಗ ಎಷ್ಟು ಕೆಜಿ ಮರಿ ತಗೊಂಡೋದ್ರೆ ಒಳ್ಳೇದು?
ಹಾಂ ಸರ್, ಅವ್ರು ಸಾಕೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಹ್ಮ್
ಯಾವ ಮರಿ ತಗೊಂಡೋದ್ರು ಸಾಕ್ಬೋದು, ಬಟ್ ಆದ್ರೆ ನಾವು ಸಣ್ಣ ಮರಿ ತಗೊಂಡೋಗಿ ಸಾಕ್ತೀವಿ, ಸ್ವಲ್ಪ ದೊಡ್ಡ ಮರಿ ತಗೊಂಡೋಗಿ ಸಾಕ್ತೀವಿ.
ಹ್ಮ್ ಹ್ಮ್
ಅವ್ರ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಸರ್ ಖರ್ಚು. ಮೇಂಟೆನೆನ್ಸ್ ನಮಗೆ ಖರ್ಚು ಕಮ್ಮಿ ಆಗ್ಬೇಕಂದ್ರೆ ಸಣ್ಣ ಮರಿ ತಗೋಬೇಕು, ಖರ್ಚು ಸಣ್ಣ ಸಣ್ಣ ಆಗ್ಲಿಲ್ಲ ಅಂದ್ರೆ ದೊಡ್ಡ ಮರಿನ ತಗೋಬೇಕು.
ಹಾ ಸಣ್ಣ ಮರಿ, ದೊಡ್ಡ ಮರಿ.
ಹ್ಮ್
ಇವಾಗ ಚಿಕ್ಕ ಮರಿ ತಗೊಂಡೋದ್ರೆ ಖರ್ಚು ಕಡಿಮೆ ಬೀಳುತ್ತೆ ಬೀಳುತ್ತೆ ಮರಿಗಳು ಕಡಿಮೆ ಬೀಳುತ್ತೆ, ನಾವು ಜಾಸ್ತಿ ದಿನ ಸಾಕ್ಬೇಕು.
ಕಮ್ಮಿ ಬೀಳುತ್ತೆ, ಹಾ ಸಾಕ್ಬೇಕು.
ಹ್ಮ್ ದೊಡ್ಡ ಮರಿ
ದೊಡ್ಡ ಮರಿ ತಗೊಂಡೋದ್ರೆ ಅಮೌಂಟ್ ಚೆನ್ನಾಗುತ್ತೆ, ಬಿಗ್ ಅಮೌಂಟ್ ಆಗುತ್ತೆ, ಅವು ಖರ್ಚು ನಂಗೇನೆ ಖರ್ಚು ಚೆನ್ನಾಗಿರುತ್ತೆ.
ಹಾ ಖರ್ಚು ಜಾಸ್ತಿ ಇರುತ್ತೆ.
ಹಾ, ಮೇಂಟೆನೆನ್ಸ್ ಚೆನ್ನಾಗಿ ಬರುತ್ತೆ.
ಹಾ thank you sir, thank you so much.
Okay sir, thank you.
ನಮಸ್ಕಾರ, ಅಂಬರೀಶ್ ರೆಡ್ಡಿ
ನಿಮ್ಮ ಹೆಸರು ಸರ್? ನಿಮ್ಮ ಊರು ಸರ್?
ಸರ್. ನಮ್ದು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಗೌರಿಬಿದನೂರು ತಾಲೂಕು, ಮರಳೂರು ಗ್ರಾಮ.
ಮಳ್ಳೂರು.
ಹಾ
ಸರ್ ಎಷ್ಟು ಕುರಿ ತಂದಿದ್ದೀರಾ ಸಂತೆಗೆ?
ಸರ್, ಇವಾಗ ಒಂದು ಐವತ್ತಿದೆ ಸರ್ ಈಗ.
ಐವತ್ತು.
ಹ್ಮ್
ಹಾಂ, ಏನು ರೇಟ್ ಹೇಳ್ತೀರಾ ಸರ್?
ಸರ್, ಇದು ನಾವು ಎಂಟು ಸಾವಿರ ಹೇಳ್ತಾ ಇದ್ದೀವಿ.
ಎಂಟು ಸಾವಿರ.
ಹಾ
ಹ್ಞೂ ಹೆಂಗೆ ಸರ್ ಗೌರಿಬಿದನೂರು ಸಂತೆ ಎಲ್ಲ?
ಸರ್, ಪರವಾಗಿಲ್ಲ, ಒಂದು ಮೂರಿಂದ ನಾಲ್ಕು ಸಾವಿರ ಮರಿ ಬರುತ್ತೆ ಗೌರಿಬಿದನೂರು ಸಂತೆಗೆ.
ಗೌರಿಬಿದನೂರು ಸಂತೆಗೆ.
ಹಾ
ಹಾಂ, ವ್ಯಾಪಾರ ಎಲ್ಲ ಸರ್?
ವ್ಯಾಪಾರ ಇರೋದ್ರಲ್ಲಿ ಪರವಾಗಿಲ್ಲ ಸರ್. ಅಲ್ಲಿಗೆ ಇಲ್ಲಿಕ್ಕೂ ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಹಾಂ,
ಒಂದೊಂದ್ಸರಿ ಅದೇ ರೇಟ್ಗೂ ಕೊಡ್ತಾರೆ ಇಲ್ಲಿ.
ಇಲ್ಲಿ.
ಹಾ
ಹಾಂ, ಇಲ್ಲಿ ಸಾಕೋ ಮರಿ ಜಾಸ್ತಿ ಇರುತ್ತಲ್ಲ ಸರ್
ಸಾಕೋ ಮರಿ ಒಂದ್ ನಾಲ್ಕು ಸಾವಿರ ಮರಿ ಬರುತ್ತೆ ಇಲ್ಲಿಗೆ.
ಇಲ್ಲಿ?
ಹ್ಮ್
ಹಾಂ, ವ್ಯಾಪಾರ ಸರ್?
ವ್ಯಾಪಾರ ಇರೋದ್ರಲ್ಲಿ ಕೊಂಡ್ಕೊಂಬೋದು ಸರ್, ತೊಂದ್ರೆ ಇಲ್ಲ.
ಹಾಂ,
ಇಲ್ಲೆಲ್ಲ ನಮ್ ಲೋಕಲ್ ರೈತರೆಲ್ಲ ಇಲ್ಲೇ ತಗೊಂಡೋಗ್ತಾರೆ. ವಾರ ವಾರ ಮೂರಿಂದ ನಾಲ್ಕು ಸಾವಿರ ಮರಿ ಬರುತ್ತೆ.
ಲೋಕಲ್ ರೈತರೆಲ್ಲ. ಹಾಂ,
ಬೇಕಾದ್ರೆ ನೀವೆಲ್ಲ ವಿಡಿಯೋ ಮಾಡಿ ಮರಿದು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾಲ್ಕು ಸಾವಿರವರೆಗೂ ಮರಿ ಬರುತ್ತೆ.
ಓಕೆ. ಇಲ್ಲಿ ಇದು ಶಾಪೂರು.
ಇದು ಶಾಪುರ್ ಮರಿ ಇದು. ಹಾ
ಹಾಂ, ಅದು ಸರ್ ಅದು ಚೆನ್ನಾಗಿರುತ್ತೆ ಸರ್ ಶಾಪೂರ್ ಮರಿ, Fine quality.
fine quality sir Shahapur. ಒಳ್ಳೆ ಕಲರ್ ಇರುತ್ತೆ ಮರಿ, ಲಂತ್ ಇರುತ್ತೆ.
ಹಾಂ, ಲೆಂತ್
ಹಾ, ಮೇಸಕ್ ಒಳ್ಳೆ ಮರಿ.
ಮೇಯ್ಸಕ್ಕೆ ಒಳ್ಳೆ ಮರಿ.
ಹಾ
ಹ್ಞೂ ಇವಾಗ ರೈತರಿಗೆಲ್ಲ ನೀವು ಸಜೆಸ್ಟ್ ಏನು ಮಾಡ್ತೀರಾ ಸರ್?
ಕೊಡ್ತೀವಿ ಸರ್, ಸದ್ಯ ನಮ್ಮ ಕಸ್ಟಮರ್ಗೆ ನಾವು ಕೊಡ್ತೀವಿ.
ಹಾಂ, ಅಲ್ಲ ಯಾವ ಯಾವ ಮರಿ ಸಾಕಿದ್ರೆ ಒಳ್ಳೇದು ಅಂತ?
ಹಾ ಹೇಳ್ತೀವಿ sir, Shahapur best quality.
Best quality.
ಹಾ, ಮತ್ತೆ ಕುಂಕುಮಲ್ಲಿ, ಆ ಕುಂಕುಮಲ್ಲಿನೂ ಸಿಂಧನೂರು ಅದು ಪರವಾಗಿಲ್ಲ, ಅದು ಚೆನ್ನಾಗಿದೆ.
ಹಾಂ, ಇವಾಗ ಕೆಂಗೂರಿ ಚೆನ್ನಾಗಿರುತ್ತಾ ವೈಟ್ ಚೆನ್ನಾಗಿರುತ್ತೆ ಸರ್ ಸಾಕೋದಕ್ಕೆ?
ಮತ್ತೆ ಹಾವೇರಿ, ಹಾವೇರಿ ಹಾ ಯಾವ ಸರ್?
ಕೆಂಗೂರಿ ಚೆನ್ನಾಗಿರುತ್ತಾ ವೈಟ್ ಚೆನ್ನಾಗಿರುತ್ತಾ ಸಾಕೋದಕ್ಕೆ?
ಸರ್ ಕೆಂಗುರಿ ಸ್ವಲ್ಪ ಫಾಸ್ಟ್ ಆಗಿ ಬರುತ್ತೆ, ವೈಟ್ ಕುರಿ ಸ್ವಲ್ಪ
ಫಾಸ್ಟಾಗಿ ಗ್ರೋತ್ ಗ್ರೋತ್ ಚೆನ್ನಾಗಿರುತ್ತೆ ಅದು.
ಕೆಂಗುರಿ ಫುಲ್ ಫಾಸ್ಟ್ ಗ್ರೋತ್, ವೈಟ್ದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಮ್ಮಿ ಅಷ್ಟೇ.
ಹಾಂ, ವೈಟ್
ಆದ್ರೆ ಅದು ಫೈನ್, ಒಳ್ಳೆ ಕ್ವಾಲಿಟಿ, ಅದು ಒಳ್ಳೆ ಸರಕು.
ಒಳ್ಳೆ ಕ್ವಾಲಿಟಿ ಇರುತ್ತೆ. ಇವಾಗ ಕೆಂಗೂರಿ ಒಂದು ತಿಂಗಳಿಗೆ ಎಷ್ಟು ಕೆಜಿ ಬರ್ಬೋದು ಸರ್ ವೆಯ್ಟ್?
ಅಲ್ಲಿ ಸಾಕಿದ್ರೆ?
ಸರ್, ಚಿಕ್ಕ ಮರಿ ಒಂಥರ ವೇಟ್ ಬರುತ್ತೆ, ದೊಡ್ಡದಾದ್ಮೇಲೆ ಒಂಥರ ವೇಟ್ ಬರುತ್ತೆ.
ಓ ಹಾಂ
ಒಂದು ತಿಂಗಳಿಗೆ ಈ ಸೈಜ್ ಮರಿ ಅಂದ್ರೆ ಒಂದು ಹತ್ತು ದಿನ ಸೆಟ್ ಆಗುತ್ತೆ ಇದು.
ಹಾಂ ಓಕೆ, ತಂದಾಗ
ಆಮೇಲೆ ತಿಂಗಳಿಗೆ ನಾಲ್ಕಿಂದ ಐದು ಕೆ ಜಿವರೆಗೂ ಬರುತ್ತೆ ಸರ್.
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಬರುತ್ತೆ
ಹಾಂ ಸರ್, ಮೇವು ಯಾವ ಥರ ಕೊಡ್ಬೇಕು ಸರ್ ಮೇವು?
ಸರ್. ಒಣಹುಲ್ಲು ಕೊಡಬೇಕು.
ಒಣಹುಲ್ಲು, ರಾಗಿ ಹುಲ್ಲು.
ಹ್ಞೂ, ರಾಗಿ ಹುಲ್ಲು, ಮತ್ತೆ ನಾವು ರಾಗಡೆ ಜೋಳ ಸೊಪ್ಪೆ ಅಂತೀವಿ ಈ ಕಡೆ ಅದು, ಮತ್ತೆ ಕಳ್ಳೆ ಕಳ್ಳೆ ಕಡ್ಡಿ ಅದು ಬೆಸ್ಟು.
ಹಾಂ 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 ಕಡಲೆಕಡ್ಡಿ. ಹಾಂ, ಮತ್ತೆ ಕೈ ತಿಂಡಿ ಸರ್ ಏನು ಕೊಡ್ತೀರಾ?
ಕೈ ತಿಂಡಿ ಮೆಕ್ಕೆಜೋಳ, ಕೋಳಿ ಫೀಡು,
ಮೆಕ್ಕೆಜೋಳ, ಕೋಳಿ ಫೀಡು, ಮೆಕ್ಕೆಜೋಳ,
ಮತ್ತೆ ಚಕ್ಕೆ, ಆ ಚಕ್ಕೆ ಬೂಸ, ಹ್ಮ್ ಮತ್ತೆ ಕಡಿಮೆ ರೇಟಲ್ಲಿ ಸಿಕ್ಕಿದ್ರೆ ಗೋಧಿ, ಅಕ್ಕಿ ಅವೆಲ್ಲ ಕೊಟ್ಕೋಬೋದು.
ಚಕ್ಕೆ ಬೂಸ, ಹಾಂ, ಗೋಧಿ. ಹಾಂ, ಮತ್ತೆ ಮೆಡಿಸಿನ್ ಸರ್ ಯಾವ್ಯಾವ ಥರ ಹಾಕಬೇಕು ಸರ್ ಕುರಿಗೆ?
Mix. First P P R, ಹಾಂ, deworming deworming P P R, next H S, ಆಮೇಲೆ ಇ ಟಿ.
okay, ತಂದಾಗ. ಹಾಂ, Okay, ಹಾಂ, ಹ್ಞೂ,
ಹ್ಞೂ, ಅಷ್ಟು ಮಾಡ್ಕೊಂಡ್ರೆ ಸಾಕು.
ಸಾಕು
ಈ ಸಮ್ಮರಲ್ಲಿ ಬಂದ್ಬಿಟ್ಟು ಬೊಬ್ಬೆಗಳು ಬರ್ದಂಗೆ ಮಾಡ್ಕೊಬೇಕು.
ಸಮ್ಮರಲ್ಲಿ.
ಅದು ವ್ಯಾಕ್ಸಿನ್ ಬೇರೆ ಬರುತ್ತೆ ಅದು.
ಓಕೆ, ಇವಾಗ ಯಾವ ಸೀಸನಲ್ಲಿ ಕುರಿ ಒಳ್ಳೆ ಇಂಪ್ರೂವ್ಮೆಂಟ್ ಬರುತ್ತೆ ಸರ್?
ಹಾಂ, ಕುರಿ ಈ ಇವತ್ತು ತಗೊಂಡ್ ಮೇಸಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಬರುತ್ತೆ. ಚಳಿ ಮಳೆಗೆ ತಡೆ ಸ್ವಲ್ಪ ಡೆವಲಪ್ ಕಮ್ಮಿ ಬರುತ್ತೆ.
ಹಾಂ,
ಈ ಸಮ್ಮರ್ ಸೀಸನ್ ಅಲ್ಲಿ ಸಖತ್ ಫಾಸ್ಟ್ ಗ್ರೋತ್ ಬರುತ್ತೆ.
ಬೇಸಿಗೆಯಲ್ಲಿ ಚೆನ್ನಾಗಾಗುತ್ತೆ.
ಹಾ, ಚೆನ್ನಾಗ್ ಬರುತ್ತೆ.
ಹಾಂ, ಕುರಿ ಸಾಕೋರೆಲ್ಲ ಬೇಸಿಗೆಯಲ್ಲಿ ಸಾಕ್ಬೋದು ಚೆನ್ನಾಗಿ.
ಹಾ, ಚೆನ್ನಾಗ್ ಬರುತ್ತೆ.
ಹಾಂ, ಚಳಿಗೆ ಸ್ವಲ್ಪ ಕಡಿಮೆ ಡೆವಲಪ್ಮೆಂಟ್.
ಸ್ವಲ್ಪ ಡೆವಲಪ್ ಕಮ್ಮಿ.
ಹಾಂ,
ತ್ಯಾವ ತೊಳೆದ್ರೆ, ಥಂಡಿ ಗಾಳಿ ಹೊಡೆದ್ರೆ ಡೆವಲಪ್ ಕಡಿಮೆ ಬರುತ್ತೆ.
ಹ್ಞೂ, ಯಾಕಂದ್ರೆ ಕೆಲವರೆಲ್ಲ ಕುರಿ ಸಾಕೋದ್ರೆ ಲಾಸ್ ಅಂತಾರಲ್ಲ ಸರ್, ನೀವೇನು ಹೇಳ್ತೀರಾ ಸರ್?
ಲಾಸ್ ಅಂದ್ರೆ ಈ ಆಂಧ್ರ ಮರಿ ಬರುತ್ತೆ, ಅದು ಇದೇ ಕಲರ್ ತರ ಇರುತ್ತೆ, ಮರಿ ಗೋಡಿ ಇರುತ್ತೆ, ಅದು ಅಗಲ ಬರಲ್ಲ, ಮೇಯ್ಸಿದ್ರೆ ವರ್ಕೌಟ್ ಆಗಲ್ಲ ಅದು.
ಹ್ಞೂ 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 ಓಕೆ, ವರ್ಕೌಟ್ ಆಗಲ್ಲ,
ಮರಿ ಜಾತಿ ಮರಿ ತಗೊಂಡ್ ಮೇಯ್ಸಿದ್ರೆ ಲಾಸ್ ಆಗಲ್ಲ.
ಲಾಸ್ ಆಗಲ್ಲ.
ಒಳ್ಳೆ ಮರಿ ಅನುಭವ ಇಲ್ಲದೆ ಯಾವ್ದಂದ್ರೆ ತಗೊಂಡ್ ಮೇಯ್ಸಿದ್ರೆ ವರ್ಕೌಟ್ ಮಾಡಕ್ಕಾಗಲ್ಲ.
ಹಾಂ, ಕುರಿ ಚೂಸ್ ಮಾಡೋದ್ರಲ್ಲಿ ಇದೆ ಟೆಕ್ನಿಕ್.
ಹಾ, ಮೇನು ಮರಿ ಸೆಲೆಕ್ಟ್ ಮಾಡೋದ್ರಲ್ಲಿ ಇದೆ.
ಹಾಂ
ಇದ್ರಲ್ಲಿ ಮರಿ ಸೆಲೆಕ್ಟಿಂಗ್ ಬಂದಿಲ್ಲ ಅಂದ್ರೆ ದುಡ್ಡು ಮಾಡಕ್ಕಾಗಲ್ಲ, ಆಗೋದಿಲ್ಲ, ಕಷ್ಟ ಇದೆ.
ಹಾಂ ಹಾಂ, ದುಡ್ಡು ಮಾಡೋಕ್ಕಾಗಲ್ಲ, ಲಾಸ್ ಆಗ್ಬಿಡುತ್ತೆ.
ಅದೇ ಲಾಸ ಇಲ್ಲ ಲಾಭ ಇಲ್ಲ ಅದ್ರಲ್ಲೇ ಇರ್ತಾರೆ.
ಹಾಂ, ಲಾಸ್ ಆಗ್ಬಿಡುತ್ತೆ.
ಮರಿಯನ್ನ ನಾವು ಹೋದ್ವು ಅಂದ್ರೆ ಲಾಸು ಆಗ್ಬಿಡ್ತಾರೆ. ಹ್ಮ್,
ಹ್ಞೂ, ಸೆಲೆಕ್ಟ್ ಒಳ್ಳೆ ಸೆಲೆಕ್ಟ್ ಮಾಡಿದ್ರೆ ಒಳ್ಳೆ ಮರಿಗಳು.
ಸೆಲೆಕ್ಟ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ ಸೆಲೆಕ್ಟ್ ಮಾಡೋದ್ರಲ್ಲಿ.
ಹಾಂ ಹಾಂ, ಇವಾಗ ಯಾವ ಥರ ಸೆಲೆಕ್ಟ್ ಮಾಡಬೇಕು ಸರ್ ಮರಿಗಳನ್ನ ತಗೊಳ್ಳೋವಾಗ?
ಮರಿ ಉದ್ದ ಇರ್ಬೇಕು, ಕಲ್ಲ ಇರ್ ಕಲರ್ ಇರ್ಬೇಕು, ಫುಲ್ಲು ಕೆಂಪು ಕಲರ್.
ಹಾಂ ಹಾಂ, ಓಕೆ,
ಆ ಕೆಂಪು ಕಲರನು ಅದ್ರಲ್ಲೂ ಎರಡು ಕ್ವಾಲಿಟಿ ಇದೆ. ಆಂಧ್ರ ಕುರಿನೂ ಬರ್ತದೆ ಕಲರ್.
ಹಾಂ,
ಆ ಕಲರ್ ಅನುಭವಿಸ್ರೆ ಮಾತ್ರ ಹಿಡಿಬೋದು ಅಷ್ಟೇ, ಅದು ಬೇರೆ ಹಿಡಿಯಕ್ ಆಗಲ್ಲ ಅದು.
ಕುರಿಗಳನ್ನ. ಹ್ಞೂ, ಅನುಭವ ಅನುಭವ ಇದ್ರೆ ಕುರಿಗಳು ಸೆಲೆಕ್ಟ್ ಮಾಡ್ಬೋದು.
ಆ ಹಾ, ಏಕೆ ಹಾಕಿ ಅಂದ್ರೆ ಆಗಲ್ಲ.
ಹ್ಞೂ,
ಅವ್ರು ಒಂದ್ ಎರಡ್ ಮೂರು ಬ್ಯಾಚ್ ಮೇಯ್ಸೋರ್ಗು ಅವ್ರಿಗೆ ಐಡಿಯಾ ಸಿಗೋದಿಲ್ಲ.
ಹಾಂ,
ಒಂದೆರಡು ಬ್ಯಾಚ್ ಮೇಯ್ಸಿದ್ರೆ ಅವರ ಶೆಡ್ ಅಲ್ಲೇನೆ ಯಾವ್ದು ಚೆನ್ನಾಗಿ ಗ್ರೋತ್ ಇದೆ, ಯಾವ್ದು ಗ್ರೋತ್ ಇಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಅವ್ರಿಗೂ ಐಡಿಯಾ ಬಂದ್ಬಿಡುತ್ತೆ. ಹಾಂ, ಇವಾಗ ನಿಮ್ಮನ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೊಡಿಸ್ತೀರಾ ಸರ್ ಮರಿಗಳು?
ಹಾ, ಕೊಡ್ತೀವಿ ಸರ್. ನಾವು ವಾರ ವಾರ ಐವತ್ತು, ನೂರು, ನೂರೈವತ್ತುವರೆಗೂ ಮೇಯಿಸ್ತೀವಿ, ತಗೊಂಬರ್ತೀವಿ ಸಂತೆಗೆ.
ಹಾಂ ಹಾಂ, ಓಕೆ,
ಮತ್ತೆ ಮುನ್ನೂರು ಮರಿ ನಾನು ಶೆಡ್ಡಲ್ಲಿ ಮೇಯಿಸ್ತಾ ಇರ್ತೀನಿ.
ಹಾಂ, ಮುನ್ನೂರು ಮರಿ.
ಮುನ್ನೂರು ಮರಿ ಇರ್ತದೆ ಶೆಡ್ಡಲ್ಲಿ.
ಯಾವ ಊರು ಸರ್ ನಿಮ್ಮದು ಶೆಡ್ ಎಲ್ಲಿದೆ?
ಮರಳೂರು ಸರ್, ಮರಳೂರು ಗೌರಿಬಿದನೂರಿಂದ ನಾಲ್ಕು ಕಿಲೋಮೀಟ್ರು.
ಮರಳೂರು.
ಹ್ಞೂ,
ಹ್ಞೂ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
eight three one zero six one seven double four five ನಮ್ಮ ಕಾಂಟ್ಯಾಕ್ಟ್ ನಂಬರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದು. ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮರಿ ಕೊಡಿಸ್ತೀರಾ?
ನಮ್ಮ ಶೆಡ್ಡಲ್ಲಿ ಬೇಕಾದ್ರೆ ಸಿಗುತ್ತೆ, ಭಾನುವಾರ ಸಂತೆಯಲ್ಲಿ ಬೇಕಾದ್ರೆ ಹಾಕಿರ್ತೀವಿ.
ಹಾಂ,
ಬರ್ಬೋದು.
ಸರಿ sir, thank you, thank you so much.
ಹ್ಮ್ ಆಯ್ತು ಸರ್.
ನೀ ಸಮಾಧಾನ.
<laughs>